ಬೆಳಗಿನ ಶುಭೋದಯ ಸ್ನೇಹಿತರೆ. ಇವತ್ತು ಎದ್ದಾಗ ಟೈಮ್ ಆಗಿದೆ 7:06. ಇದು ನಾನು ಕೆಲಸ ಮಾಡೋ ಜಾಗ. ನಿನ್ನೆ ನನ್ನ ತಂಗಿ ನನಗೊಂದು ID card ಕೊಟ್ಟರು. ಅದನ್ನು ನೋಡಿ ನನಗೆ ಭಾರಿ ಖುಷಿ ಆಯಿತು. ಇದೇ ID card, Harish M. ಇದು ನೋಡಿ ಹಳೆ ನೆನಪುಗಳೆಲ್ಲ ಹಂಗೆ ಕಣ್ಮುಂದೆ ಸಿಂಕ್ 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 ಅಂತ ಹೋಯ್ತಾಯ್ತು. ಟೈಮ್ ಆಗಿದೆ, ಇವಾಗ ಗದ್ದೆಗೆ ಹೋಗ್ಬಿಟ್ಟು ಇವತ್ತು ಒಂಚೂರು ಬೆಲೆ ಕ್ಲೀನ್ ಮಾಡಿ ಬರಬೇಕು. ನೆಕ್ಸ್ಟು ಗದ್ದೆಲಿ ಸಿಗ್ತೀನಿ. ಗದ್ದೆ ಹತ್ರ ರೀಚ್ ಆಗಿದ್ದೀನಿ, 7:30 ಟೈಮು. ಅಗ್ಗೋ ಏನು ಜಾರುತ್ತೆ ಇಲ್ಲಿ, ಕಾಲಿಟ್ಟಂಗೆ ಸಂಕ್ ಅಂತ ಹೋಗುತ್ತೆ. ಇಲ್ಲಿಂದ ಬಂದು ಕೆಳಗೆ ಕೆಳಗೆ ಇಳಿದು, ಎಸ್ ಅಕ್ಕ ಅಕ್ಕ ಬಂದಾಯ್ತು. ಇವತ್ತು ತೋಟದಲ್ಲಿ ಯಾರೂ ಇಲ್ಲ. ನಿನ್ನೆ ದನ ಇತ್ತು, ಯಾರೋ ದನ ಮೇಯ್ಸಕ್ಕೆ ಹಾಕಿದ್ರು. ಇವತ್ತು ನವಿಲು ಇಲ್ಲ, ಏನು ಕಾಣ್ತಾ ಇಲ್ಲ. ಇವತ್ತು ಅಟ್ಲೀಸ್ಟ್ ಇದೊಂದು ದೊಡ್ಡದಿದೆಯಲ್ಲ, ಇದನ್ನು ಕಡ್ದು ಉಳಿಸಿ ಹೋಗ್ಬೇಕು. ಕರೆಕ್ಟಾಗಿ 9 ಗಂಟೆಗೆ ಇಲ್ಲಿಂದ ಬಿಡಬೇಕು. ಅಲ್ಲಿಗೆ 7:30 8:30 ಒಂದು 1 ಅವರ್ ಕೆಲಸ ಅನ್ಕೊತೀನಿ. ಇದನ್ನು ಮಾಡ್ಕೊಂಡು ಶುರು ಮಾಡೋಣ ಕೆಲಸನ. ಇವತ್ತು ನಾನು ದೊಡ್ಡ ಮಣೆ ಕಡ್ದು ಬಿಸಾಕಿದ್ದೀನಿ ನೋಡಿ, ಇಷ್ಟಾಗಿದೆ ಆ ಮಣೆ. ಇದೇ ದೊಡ್ಡ ಮಣೆ. ನೆಕ್ಸ್ಟ್ ಇನ್ನೂ ಈ ಮನೆ ಕ್ಲೀನ್ ಮಾಡಬೇಕು. ಇಲ್ಲೊಂದು ಮರ ಇದೆ, ಆ ಮರ ನನಗೆ ಬಿಟ್ಬಿಟ್ಟು ಮಿಕ್ಕಿದ್ದು ಈ ಮನೆ ಎಲ್ಲನೂ ಕಡಿದು ಹಾಕಬೇಕು. ಏನೋ ನಾನು ಕಡಿತಾರೋ ಸ್ಪೀಡಿಗೆ ನೋಡಿದ್ರೆ ಇದು 15 ದಿವಸ ಆದ್ರೂ ಮುಗಿಯಲ್ಲ ಅನಿಸುತ್ತೆ, ತುಂಬ ಇದೆ ನೋಡಿ. ಇಲ್ಲಿಂದ ಇಷ್ಟಿದೆ, ಇಲ್ಲಿಂದ ಹಿಂಗೆ ಬಂದರೆ ಹಿಂಗೆ ಬಂದು ಇಲ್ಲಿಂದ ಬಂದು ಇದು ಈಗ ಸಣ್ಣ ಕಾಲಾದಿ ಇರೋದು ನೋಡಿ. ಇಲ್ಲಿ ಗಂಟ ಕಡಿಬೇಕು. ಆಲ್ಮೋಸ್ಟ್ ಒಂದು 6-7 ಲೈಟ್ ಕಲ್ಕಂಬ ಇದೆ, ಅಲ್ಲಿ ಗಂಟ ಕಡಿಬೇಕು. ಇಷ್ಟು ಕಡಿಬೇಕಾಗತ್ತೆ. ಸುಸ್ತಾಗುತ್ತೆ, ಅದು ನೋಡ್ತಿದ್ರೆ ಸುಸ್ತಾಗತ್ತೆ, ಆ ಮಟ್ಟಿಗಿದೆಯಪ್ಪ.
ಇನ್ನು ಇಲ್ಲೊಂಚೂರು ರೋಡ್ ಕಿತ್ತಾಕ್ಬೇಕಾಗತ್ತೆ ಈಗ. ನೋಡಿ, ಇದನ್ನು ಇಲ್ಲಿಂದ ಇಲ್ಲಿ ಗಂಟನೂ ಕ್ಲೀನ್ ಮಾಡಬೇಕಾಗತ್ತೆ. ನನಗೆ ಆ್ಯಕ್ಚುಲಿ ರೋಡ್ ಬೇಕು ಅಂದರೆ, ರೋಡು ಅಂದರೆ ಗಾಡಿನ ಈಗ ಇಲ್ಲಿ ನಿಲ್ಲಿಸ್ತೀನಿ. ಇದು ಹೊಲ ಇದೆ ಬೇರೆಯವ್ರದ್ದು. ನಾನು ಈ ಬೆಲಿಂದ ಆ ಕಡೆ ಕೆಲಸ ಮಾಡ್ಕೋಬೇಕು. ಸೊ ಇಲ್ಲಿ ಗಾಡಿ ನಿಲ್ಲಿಸಿ ಮಾಡೋದು ಸರಿ ಬರೋಲ್ಲ. ಗಾಡಿನ ತೋಟದೊಳಗೆ ನಿಲ್ಲಿಸ್ಬೇಕು ಅನ್ನೋ ಪ್ಲ್ಯಾನು ನಂದು, ತೋಟಕ್ಕೆ ಇಳಿಸ್ಬೇಕು ಅನ್ನೋ ಪ್ಲ್ಯಾನ್ ನಂದು. ಆದ್ದರಿಂದ ಇದಿಷ್ಟನ್ನು ನಾನು ಕ್ಲೀನ್ ಮಾಡಲೇಬೇಕಾಗತ್ತೆ ದಾರಿ ಬೇಕು ಅಂದರೆ. ಅದಕ್ಕಾಗಿ ಒದ್ದಾಟ. ನೋಡಿ, ಅಲ್ಲಿ ನವಿಲು ಹಾರೋಗ್ತದೆ. ಅಲ್ಲಿ ಸಿಂಗ್ ರಾಕೆಟ್ ಹೋದಂಗೆ ಹೋಯ್ತು. ದಿನಕ್ಕೆ ನನ್ನ ಕೈಲಾದಷ್ಟು ಸ್ವಲ್ಪ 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 ಮಾಡ್ತಾಯಿದ್ದೀನಿ. ಎಷ್ಟು ದಿನಕ್ಕೆ ಮುಗಿಯುತ್ತೋ day to day update ವೀಡಿಯೋದು update day to day ವೀಡಿಯೋಗಳನ್ನ ಹಾಕ್ತಾ ಇರ್ತೀನಿ. ಇನ್ನು ತೋಟದಲ್ಲಿ ಏನು ಪೈರು ಮಾಡ್ತೀನಿ ಅದ್ರ ವೀಡಿಯೋಗಳನ್ನ ನೆಕ್ಸ್ಟು ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Take care, bye bye.